Mangalore ಇನಲ್ಲಿ ನಗರ ವಲಯದ ರಿಕ್ಷಾ ಗ್ರಾಮೀಣ ವಲಯಕ್ಕೆ ಹೋಗುವಂತಿಲ್ಲ, ಹಾಗೆಯೇ ಗ್ರಾಮೀಣ ರಿಕ್ಷಾ ಚಾಲಕರು ನಗರದಲ್ಲಿ ಬಾಡಿಗೆ ಮಾಡುವಂತಿಲ್ಲ ಎಂಬ ನಿಯಮ ಕಟ್ಟುನಿಟ್ಟಾಗಿ ಪಾಲನೆ ಆಗ್ತಾ ಇದೆ. ಆದರೆ ಈಗ ನಗರ ವಲಯದ ರಿಕ್ಷಾ ಚಾಲಕರೇ ಬಾಡಿಗೆ ವಿಷಯದಲ್ಲಿ ಸಂಘರ್ಷಕ್ಕಿಳಿದಿದ್ದಾರೆ. ತಮ್ಮ ತಮ್ಮ ಏರಿಯಾವನ್ನ ಹಂಚಿಕೊಳ್ಳುವ ಹಂತಕ್ಕೆ ಬಂದಿದ್ದಾರೆ. ಮೊದಮೊದಲು ಜಗಳ, ಸಣ್ಣ ಪುಟ್ಟ ಹಲ್ಲೆಗೆ ಸೀಮಿತವಾಗಿದ್ದ ಈ ಸಂಘರ್ಷ ಈಗ ಇರಿತದ ಹಂತಕ್ಕೆ ಬಂದು ತಲುಪಿದೆ. ಪಣಂಬೂರು ಬೀಚ್ ಇದು ಮಂಗಳೂರು ನಗರದ ಪ್ರಮುಖ ಪ್ರವಾಸಿ ತಾಣ. ನಿತ್ಯವೂ ಸಾವಿರಾರು ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ. ಹೀಗೆ ಬರುವ ಪ್ರವಾಸಿಗರು ತಮ್ಮದೇ ರಿಕ್ಷಾದಲ್ಲಿ ಪ್ರಯಾಣಿಸಬೇಕು ಎಂದು ಪಣಂಬೂರಿನಲ್ಲಿರುವ ರಿಕ್ಷಾ ಚಾಲಕರು ಬಯಸುತ್ತಾರೆ. ಪಣಂಬೂರು ಬೀಚ್ ಕೂಡ ಮಂಗಳೂರು ನಗರ ವ್ಯಾಪ್ತಿಯಲ್ಲಿ ಬರುವುದರಿಂದ ನಗರ ವ್ಯಾಪ್ತಿಯ ಯಾವುದೇ ರಿಕ್ಷಾ ಚಾಲಕರು ಇಲ್ಲಿ ಬಾಡಿಗೆ ಮಾಡಬಹುದಾಗಿದೆ. ಹೀಗೆ ತಮ್ಮ ಅಧಿಕಾರ ಸ್ಥಾಪನೆಗೆ ಹೋದವರು ಹಲ್ಲೆಗೀಡಾಗಿ ಬರುತ್ತಾರೆ. ಈಗ ಇಲ್ಲಿ ನೀವು ನೋಡ್ತಿರುವುದು ತಾಜಾ ನಿದರ್ಶನ.
ನಮ್ಮ ಒಬ್ಬ ರಿಕ್ಷಾ ಚಾಲಕರಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಅವರೀಗ ನಮ್ಮ ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಈ ಮೊದಲು ಏನಾಗಿದೆ ಅಂದರೆ, ಇಲ್ಲಿ ಸ್ಥಳೀಯರೊಬ್ಬರಿದ್ದಾರೆ ರಿಕ್ಷಾ ಚಾಲಕರು, ಯಾರದು, ಇವರಿಗೂ ಕೂಡ ಇದೇ ರೀತಿಯ ಒಂದು ದಬ್ಬಾಳಿಕೆ ಮಾಡಿದ್ದಾರೆ. ಸಾಲದಕ್ಕೆ ಇನ್ ಪ್ರತಿಯೊಬ್ಬರಿಗೂ ಮಂಗಳೂರು ನಗರದಿಂದ ಹೋದಂಥ ಯಾರೇ ರಿಕ್ಷಾ ಚಾಲಕರು ಇರಲಿ, ಅವರಿಗೆ ಸ್ಥಳೀಯ ಪಣಂಬೂರಿನ ರಿಕ್ಷಾ ಚಾಲಕರು, ಪಣಂಬೂರು ಪಾರ್ಕಿನ, ಮುಖ್ಯವಾಗಿ ಪಣಂಬೂರು ಬೀಚ್ ಪಾರ್ಕಿನ ರಿಕ್ಷಾ ಚಾಲಕರು ಒಂದು ರೌಡಿಸಮ್ ಥರ ವರ್ತನೆ ಮಾಡ್ತಿದ್ದಾರೆ. ಆ ಒಂದು ಆಸ್ಪತ್ರೆಯಲ್ಲಿ ಭರ್ತಿಯಾದಂಥ ಒಬ್ಬ ರಿಕ್ಷಾ ಚಾಲಕನ ಮುಂದಿನ ಗಾಜನ್ನು ಹೊಡೆದು ಹಾಕಿದ್ದಾರೆ, ಸ್ಪಾನರ್ ಸ್ಪಾನರಿಂದ ಹೊಡೆದು. ಇದನ್ನು ಪೊಲೀಸ್ ಇಲಾಖೆ ಕಾನೂನಿನ ಚೌಕಟ್ಟಿನಲ್ಲಿ ಯಾವ ರೀತಿಯಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು ಆ ರೀತಿಯಲ್ಲಿ ಶಿಕ್ಷೆ ಮಾಡಲೇಬೇಕು ಅವರಿಗೆ. ಇಲ್ಲವಾದಲ್ಲಿ ಇಲ್ಲಿಯ ರಿಕ್ಷಾ ಚಾಲಕರು ಪಣಂಬೂರು ವ್ಯಾಪ್ತಿಯಲ್ಲಿ ಮೊದಲಿಗೆ ಶಾಂತಿಯುತ ಹೋರಾಟ ಮಾಡ್ತೇವೆ, ಇಲ್ಲವಾದಲ್ಲಿ ಉಗ್ರ ಹೋರಾಟಕ್ಕೂ ಸಿದ್ಧ. ಇದು ಮಾತ್ರ ಖಡಖಂಡಿತ. ಇಲ್ಲಿರುವ ರಿಕ್ಷಾ ಚಾಲಕರಿಗೆ ಯಾರೇ ಆಗಲಿ ಯಾವುದೇ ರೀತಿಯಲ್ಲಿ ತೊಂದರೆ ಮಾಡಿದರೆ ನಮ್ಮ ಒಕ್ಕೂಟದ ವತಿಯಿಂದ ಯಾವುದೇ ಕಾನೂನು ರೀತಿಯಲ್ಲಿ ನಾವು ಅವರಿಗೆ ಶಿಕ್ಷೆ ಆಗುವವರೆಗೆ ನಾವು ಬಿಡುವುದಿಲ್ಲ. ಎಲ್ಲ ರಿಕ್ಷಾ ಚಾಲಕರ ಸಮರ್ಥನೆಯೂ ಇದೆ. ನಾವಲ್ಲಿ ಅಲ್ಲಿ ದುಡಿಯೋ ರಿಕ್ಷಾ ಚಾಲಕರು ಕೂಡ ನಮ್ಮವರೇ, ಇಲ್ಲಿ ಕೂಡ ದುಡಿಯೋ ನಮ್ಮವರೇ ಆಗಿರುವಾಗ ಇಲ್ಲಿ ನೀವು ಸಿಟಿಯವರು, ನಾವು ಪಣಂಬೂರಿನವರು ಅಂತ ಭೇದ ಭಾವ ಯಾಕೆ ಬೇಕು?
ನಾವು ಪಣಂಬೂರು ಸ್ಟೇಷನಲ್ಲಿ ಇದಕ್ಕೆ ಮೊದಲು ತುಂಬ ಸತಿ ಕಂಪ್ಲೇಂಟ್ ಮಾಡಿದ್ದೇವೆ. ಇನ್ನೂ ನಮಗೆ ತಾಳ್ಮೆ ಇಲ್ಲ. ಈ ಪ್ರ ಈ ಸತಿ ಆ ಯಾರು ಗುಂಡಾಗಿರಿ ಮಾಡಿದ್ದಾರೆ ಅವರನ್ನು ಅರೆಸ್ಟ್ ಮಾಡಲೇಬೇಕು.
ಮಾಡದಿದ್ದರೆ ನಾಳೆಯಿಂದ ಉಗ್ರ ಹೋರಾಟ ಗ್ಯಾರಂಟಿ ಆಗ್ತದೆ. ಪಣಂಬೂರು ಸ್ಟೇಷನ್ಗೆ ನಾವು ಇದು ಇದಕ್ಕೆ ಮೊದಲು ಸುಮಾರು ಸತಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಇನ್ನು ಕಂಪ್ಲೇಂಟ್ ಕೊಡುವ ಅಗತ್ಯ ಇಲ್ಲ ಅಂತ ಕಾಣ್ತದೆ. ನಾವು ಇಲ್ಲದಿದ್ದರೆ ಪಣಂಬೂರು ಸ್ಟೇಷನ್ಗೂ ಮುತ್ತಿಗೆ ಹಾಕ್ತೇವೆ, ಬೀಚಿಗೂ ಸಹ ನಮ್ಮ ಎಲ್ಲ ಗಾಡಿಗಳು ನಾಳೆಯಿಂದ ಸ್ಟಾರ್ಟ್ ಆಗ್ತದೆ. ಎಲ್ಲ ಗಾಡಿಗಳು ಅಲ್ಲಿ ಇನ್ನು ನಾವು ದುಡಿಯುವ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಆಸ್ಪತ್ರೆ ಕೊಡಬಾರ್ದು, ಪೊಲೀಸ್ನವರು ಅವರನ್ನು ಅರೆಸ್ಟ್ ಮಾಡಬೇಕು.
ನಮ್ಮಲ್ಲಿ ಇರುವುದು ಕೂಡ ಮಂಗಳೂರು ತಾಲೂಕಿನ ವಲಯ ಒಂದರ ಪರವಾನಗಿ ಇರುವಂತಹ ರಿಕ್ಷಾಗಳು, ಹೊರ ರಾಜ್ಯದ, ಹೊರ ಜಿಲ್ಲೆಯ, ಹೊರ ತಾಲೂಕಿನ ಪರವಾನಗಿ ಇಲ್ಲ. ಹಾಗಿರುವಾಗ ಈ ಪಣಂಬೂರು ಬೀಚ್ ಪಾರ್ಕಿನ ಕೆಲವೊಂದು ರಿಕ್ಷಾ ಚಾಲಕರು ವಿನಾಕಾರಣವಾಗಿ ಈ ಒಂದು ತಗಾದೆ ತೆಗೆಯುವುದು ಸರಿಯಲ್ಲ. ಇದನ್ನು ನಾವು ಖಂಡಿಸೇ ಖಂಡಿಸ್ತೇವೆ.
ಸಮಸ್ಯೆ ವಲಯ ಒಂದೇ. ಮಹಾನಗರ ಪಾಲಿಕೆಯಲ್ಲಿ ಎಲ್ಲಿ ಬೇಕಾದರೂ ನಾವು ದುಡಿಬಹುದು, ಯಾವ ಪಾರ್ಕಲ್ಲಿ ಬೇಕಾದರೂ ದುಡಿಬಹುದು. ಆದರೆ ಅಲ್ಲಿ ಪಣಂಬೂರು ಪಾರ್ಕಿನ ಚಾಲಕರು ಗುಂಡಾಗಿರಿ ಮಾಡ್ತಾ ಇದ್ದಾರೆ. ಅದು ನಿಲ್ಲಿಸಬೇಕು ಅವರು. ಅವರನ್ನು ನಾವು ನಮ್ಮ ಸಿಟಿಯಲ್ಲಿ ದುಡಿದು ದುಡಿತಾ ಇದ್ದರೂ ಸಹ ನಾವು ನಾವು ಅವರನ್ನು ಇದುವರೆಗೆ ನಾವು ಗಲಾಟೆ ಮಾಡಲಿಲ್ಲ. ಯಾವುದು ವಲಯ ನಂಬರ್ ಇದೆಯೋ ಆ ಗಾಡಿ ಸಿಟಿ ಒಳಗಡೆ ಬಂದರೂ ಸಹ ನಾವು ಯಾವುದೇ ಕಾರಣಕ್ಕೂ ನಾವು ನಾವು ಅಣ್ಣ ತಮ್ಮಂದರ ಥರ ನಾವು ದುಡಿತಾ ಇದ್ದೇವೆ. ಆದರೆ ಅಲ್ಲಿರುವ ಎಲ್ಲ ರಿಕ್ಷಾ ಚಾಲಕರಲ್ಲ, ಒಂದು ಐದಾರು ಗಾಡಿಯ ಗುಂಡಗಳು ಈ ಥರ ವರ್ತನೆ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಆಗಬಾರ್ದು.
ಖಾಲಿ ಒಂದು ಪಾರ್ಕಿಂಗ್ ವಿಷಯದಲ್ಲಿ ನಿಲ್ಬಾರ್ದಂತ ಅವ್ರು ಹೇಳುವುದೇ, ನಿಲ್ಬಾರ್ದು, ನೀನು ನಿಲ್ಬಾರ್ದಂತ. ಫೋರ್ಸು ಫೋರ್ಸ್ ಅಂದರೆ ಒಂದು ಗುಂಡಾಗಿರಿ ಥರ ಅವ್ರು ಮಾಡೋದು, ಅದೊಂದು ನಿಲ್ಲಿಸಬೇಕು ಅಲ್ಲಿ. ಮತ್ತು ಪಣಂಬೂರು ಸ್ಟೇಷನ್ನವರು ಅವರು ಏನು ಮಾಡೋದಿಲ್ಲ ಅಲ್ಲಿ, ಖಾಲಿ ಹೇಳುವುದಷ್ಟು ಮಾತ್ರ. ಸ್ಟೇಷನ್ನವರು ಆ ಮಾಡ್ತೇವಂತ ಏನು ಮಾಡೋದಿಲ್ಲ ಅವರು. ಅವರು ಇದೇ ಥರ ಬಿಡ್ತಾರೆ. ಇದು ಇದು ಇಷ್ಟುವರೆಗೆ ಬಂದಿದೆ ಅವರು ಬಿಟ್ಟದಲ್ಲಿ. ಅವರು ಬಿಡಲಿಲ್ಲ ಆದರೆ ಇಷ್ಟುವರೆಗೆ ಈ ಇದರಲ್ಲಿ ಚಂದ ಇತ್ತು.
ಇದು ಇವತ್ತು ನಿನ್ನೆದಲ್ಲ, ಹಲವಾರು ವರ್ಷಗಳಿಂದ ಆಗ್ತಾ ಇದೆ. ನಾವು ಪ್ರತಿ ಸಲ ಕೂಡ ನಾವು ಏನಂದರೆ ಒಂದು ತಾಯಿಯ ಮಕ್ಕಳಾಗಿ ಹೋಗುವ ಅನ್ನೋ ಉದ್ದೇಶದಿಂದ ಅವರ ಮೇಲೆ ಮ ಒಂದು ಮೌಖಿಕವಾಗಿ ದೂರನ್ನು ದಾಖಲಿಸುವಂಥ ದೊಡ್ಡ ಮಟ್ಟದಲ್ಲಿ ಕಾನೂನು ಕ್ರಮ ತಗೊಳ್ಳಿಕ್ಕೆ ನಾವು ಅವಕಾಶ ಕೊಡಲಿಲ್ಲ. ಯಾಕೆಂದರೆ ಅವರು ಕೂಡ ನಮ್ಮವರೇ ಆಗಿರುವಾಗ, ನಮ್ಮ ಸಹೋದ್ಯೋಗಿಗಳಾಗಿರುವಾಗ ಅವರೊಂದು ಮಾನವೀಯತೆ ದೃಷ್ಟಿಯಲ್ಲಿ ಮಾನವ ದೃಷ್ಟಿಯಲ್ಲಿ ಅವಕಾಶ ಕೊಟ್ಟಿದ್ವಿ. ಆದರೆ ಅವರು ಇದು ಎರಡನೇ ಸಲ ಹಲ್ಲೆ, ಮಾರಣಾಂತಿಕ ಹಲ್ಲೆ ಎರಡನೇ ಸಲ. ಯಾಕೆಂದರೆ ಕಳೆದ ಸಲ ಒಬ್ಬ ರಿಕ್ಷಾ ಚಾಲಕರಿಗೆ ಹೊಡೆದು ಕಣ್ಣೆಲ್ಲ ಕ ಇದಾಗಿತ್ತು, ಎಫ್ ಐ ಆರ್ ಆಗಿತ್ತು. ಲಾಸ್ಟ್ಗೆ ಅವರು ಅಲ್ಲಿ ಯಾಕೆ ಅಂತಂದರೆ ಅಲ್ಲಿ ಪಣಂಬೂರು ಠಾಣೆಯಲ್ಲಿರೋ ಏನು ಈ ರಿಕ್ಷಾ ಚಾಲಕರಿದ್ದಾರೆ, ಅವರ ಸಂಬಂಧಿಕರು ಒಬ್ಬರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಅವರು ಅಲ್ಲಿ ಒಂದು ಮಾನವೀಯತೆಯನ್ನು ಸಂಬಂಧ ಅವರಿಗೆ ರೌಡಿ ಶೀಟರ್ ಓಪನ್ ಆಗ್ತದೆ, ಅದು ಓಪನ್ ಆಗ್ತದೆ ಅನ್ನೋ ಉದ್ದೇಶದಿಂದ ಅಲ್ಲಿವರೆಗೂ ಬಿಡುವುದಿಲ್ಲ. ಅದನ್ನು ಬಿಡಬಾರ್ದು, ಅದನ್ನು ಇನ್ಮೇಲೆ ಬಂದ್ ಮಾಡಬೇಕು. ನಾವು ಬಂದ್ ಮಾಡಿಸ್ತೇವೆ ಇನ್ನು. ಯಾಕೆಂದರೆ ಅವರು ಕೂಡ ಒಂದು ಮ ಜೀವಿ, ಅವರಿಗೂ ಚೂರು ಜೀವ ಇದೆ. ಇಲ್ಲಿ ನೋವು ಅನುಭವಿಸುವಂಥ ಚಾಲಕನಿಗೂ ಜೀವ ಇದೆ, ಹಲ್ಲೆ ಮಾಡೋನು ಜೀವ ಇರುವಂಥವನಿಗೆ ನೋವು ಏನು ಅನ್ನೋದು ಗೊತ್ತಾಗಬೇಕಲ್ಲ. ಗೊತ್ತಾಗುವಂಥ ಕೆಲಸ ನಾವು ಮಾಡ್ತೇವೆ ಇವತ್ತು. ಯಾಕೆಂದರೆ ಎಫ್ ಐ ಆರ್ ಮಾಡೋದಿದ್ರೆ, ಎಫ್ ಐ ಆರ್ ಮಾಡಿ ಅವರನ್ನು ಅರೆಸ್ಟ್ ಮಾಡೋದಿದ್ರೆ ನಾವು ಕೂಡ ಮಾಡ್ತೇವೆ ಅಲ್ಲಿ ಹೋಗಿ. ಆಗ ಯಾವುದೇ ಕಾನೂನು ನಮಗೂ ಕೊಡಬೇಕು. ಅವ್ರಿಗೇನು ಅವಕಾಶ ನಾವು ಕಾನೂನು ಕೈಗೆ ತೊಗೊಳ್ತೇವೆ. ಈಗ ಕಾನೂನು ಕೈಗೆ ತೊಗೊಂಡಿದ್ದಾರಲ್ಲ, ಅವ್ರಿಗೆ ಹಲ್ಲೆ ಮಾಡುವಂಥ ಅವಕಾಶ ಇರಲಿಲ್ಲ. ಅವರೇನು ತಪ್ಪು ಮಾಡಿದ್ರು ಕೂಡ ಅವರು ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ಬೋದಿತ್ತು. ಅದು ಬಿಟ್ಟು ಅವರು ದೌರ್ಜನ್ಯ ಮಾಡಿದ್ದಾರೆ, ದರ್ಪಗಿರಿ ಮಾಡಿ, ಸ್ವಯಂ ಪ್ರೇರಿತ ಪೊಲೀಸ್ಗಿರಿ ಮಾಡಿದ್ದಾರೆ ಅಂದಾಗ ಇದನ್ನು ಖಂಡಿಸುವಂಥದ್ದು ಸಹಜ ಅಲ್ಲ, ಸಹಜ ಆಗಬೇಕಲ್ಲ. ಈಗ ಅವರನ್ನು ಅರೆಸ್ಟ್ ಮಾಡಬೇಕು. ಪೊಲೀಸ್ ಇಲಾಖೆ ಏನಿದೆ, ಅವ್ರು ಯಾರೇ ಯಾವುದೇ ಮತೀಯ ಧರ್ಮಕ್ಕೆ ಸೇರಿರಲಿ, ಅದು ನಮಗೆ ಮುಖ್ಯ ಅಲ್ಲ. ಆ ಒಬ್ಬ ರಿಕ್ಷಾ ಚಾಲಕ, ಆ ರಿಕ್ಷಾ ಚಾಲಕನನ್ನು ಬಂದ್ ಮಾಡಿ ಬಂಧಿಸಬೇಕು, ಅರೆಸ್ಟ್ ಮಾಡಬೇಕು. ಇಲ್ಲ ಅಂದರೆ ಇವತ್ತು ರಾತ್ರಿ ಆದರೂ ತೊಂದರೆ ಇಲ್ಲ, ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕ್ತೇವೆ. ಯಾಕೆಂದರೆ ನಾವು ಇಷ್ಟು ದಿನ ಸೌಜನ್ಯದಿಂದ ಅವರ ಮಾತಿಗೆ, ಪೊಲೀಸ್ ಇಲಾಖೆಯವರ ಮಾತಿಗೆ ಗೌರವ ಕೊಟ್ಟು, ಆದ್ಯತೆ ಕೊಟ್ಟು ನಾವು ಇವತ್ತು ಮೌನವಾಗಿದ್ವಿ. ಇನ್ನು ಈ ರೀತಿ ಹಲ್ಲೆ ಮಾಡಿದ್ದಾರೆ ಅಂದಾಗ ನಾವು ಇನ್ನು ಮೌನ ವಹಿಸೋದಿಲ್ಲ. ನಮ್ಮಲ್ಲಿ ಕೂಡ ಕೆಲವು ಉಗ್ರಗಾಮಿಗಳಿದ್ದಾರೆ ಅನ್ನೋದಕ್ಕೆ ಇದು ಪ್ರತ್ಯಕ್ಷ ಸಾಕ್ಷಿ. ಇದು ಚಾಲಕರಲ್ಲಿ ಕೂಡ ಪ್ರತ್ಯಕ್ಷ ಸಾಕ್ಷಿ ಇದು. ಈ ರೀತಿ ಹಲ್ಲೆ ಮಾಡ್ತಾರ, ಅವರಿಗೆ ಮಾನವತೆ ಇಲ್ವಾ, ಮನುಷ್ಯತ್ವ ಇಲ್ವಾ ಹಾಗಾದರೆ? ಹಾಗಾಗಿ ನಾನು ಪೊಲೀಸ್ ಇಲಾಖೆ ಮೇಲೆ ಗೌರವ ಇದೆ, ಗೌರವ ಕೊಟ್ಟು ಹೇಳ್ತಾ ಇದ್ದೇನೆ. ಮಾನ್ಯ ಪೊಲೀಸ್ ಆಯುಕ್ತರೇ, ತಾವು ಯಾರು ಹಲ್ಲೆ ಮಾಡಿದ್ದಾರೆ ಅವರ ವಿಡಿಯೋಗಳು ನಮ್ಮ ಹತ್ರ ಇದ್ದಾವೆ. ಯಾರು ಮಾಡಿದ್ದಾರೆ, ಯಾರು ದರ್ಪಗಿರಿ ತೋರಿಸ್ತಾ ಇದ್ದಾರೆ ಅನ್ನೋದನ್ನು, ಯಾವ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ ಅನ್ನೋದನ್ನು ತೋರಿಸ್ತೇನೆ. ಅವರನ್ನು ಅರೆಸ್ಟ್ ಮಾಡಬೇಕು. ನೀವಾಗಿ ಅರೆಸ್ಟ್ ಮಾಡಿದರೆ ಒಳ್ಳೆಯದು, ಇಲ್ಲ ಅಂದರೆ ನಾವು ಮಾಡಬೇಕು ಅಂದ್ರೆ ನಾವು ಮತ್ತೆ ಮಾಡ್ತೇವೆ. ಅಲ್ಲಿಗೆ ಅವಕಾಶ ಕೊಡಬಾರ್ದು ಅಂತೇಳಿ ಮಾನ್ಯ ಪೊಲೀಸ್ ಕಮಿಷನರಲ್ಲಿ ವಿನಂತಿ ಮಾಡ್ತೇನೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.